ಶ್- ವಡಗೇರಾ ಪೊಲೀಸ್ ಠಾಣೆ ಲಿಮಿಟ್ಸ್ನಲ್ಲಿ ಚಟ್ನಳ್ಳಿ ಕ್ರಾಸ್ ಆದಮೇಲೆ ಶಾಪುರ್ ರೋಡ್ನ ಮೇಲೆ ಸೂರ್ಯಪೇಟ್ನಿಂದ ಶಾಪುರ್ ಶುಕ್ರವಾರ ಬೆಳಿಗ್ಗೆ ನಡೆಯುವಂಥ ದನ ಜಾತ್ರೆಯಲ್ಲಿ ಕುರಿ ಮತ್ತು ದನಗಳನ್ನ ಖರೀದಿ ಮಾಡಲಿಕ್ಕೆ ಹೋಗ್ತಿದ್ದರು. ಅವ್ರನ್ನ ಒಂದು ಬೊಲೆರೋ ಪಿಕಪ್ನಲ್ಲಿ ಅಪರಾಧಿಗಳ ತಂಡ ಒಂದು ಎಂಟು ಜನ ಬಂದು ಅವ್ರ ಮೇಲೆ ಹಲ್ಲೆ ನಡೆಸಿ ಇದು ಏನದನ್ನು ಅವರ ಬಳಿ ಇದ್ದ ನಾಲ್ಕು ಲಕ್ಷ ರೂಪಾಯಿನ ಕಳ್ತನ ಮಾಡ್ಕೊಂಡು ಹೋಗಿದ್ರು. ಸೊ ಈ ಕುರಿತು ನಮ್ಮ ವಡಗೇರಾ ಪೊಲೀಸ್ ಸ್ಟೇಷನ್ನಲ್ಲಿ crime number two bar twenty five ದಾಖಲಾಗಿತ್ತು, ಡಕಾಯಿತಿ ಪ್ರಕರಣ. ಸೊ ಇದರಲ್ಲಿ ಅವರು ಮಾಡಿದ ಒಂದು ಅಪರಾಧ ಕೃತ್ಯದ ವಿಧಾನ ಮತ್ತು ಅವರು ಯೂಸ್ ಮಾಡಿದ್ದು ಬೊಲೆರೋ ಇದೆಲ್ಲ ಬಗ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಅಂದರೆ ಸಿ ಸಿ ಟಿ ವಿ ಎಲ್ಲದನ್ನು ಸ ಕಲೆ ಹಾಕಿ ಅದು ರಾಯಚೂರುವರೆಗೂ ಟ್ರೇಸ್ ಆಗಿತ್ತು. ಆಮೇಲೆ ಆ ಕುರಿತು ವಡಗೇರಾ ಪೊಲೀಸ್ ಠಾಣೆ ಮತ್ತು ಯಾದಗಿರಿ ಟೌನ್ ಪೊಲೀಸ್ ಕಡೆಯಿಂದನೂ ಕ್ರೈಮ್ ಒಂದು ಟೀಮ್ ಮಾಡಿ ಅವರು ಅಫೆಂಡರ್ಸ್ನ ಟ್ರೇಸ್ ಮಾಡಿದ್ದಾರೆ. ಮೂರು ಜನ ಆರೋಪಿಗಳನ್ನ ನಾವು ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದೀವಿ. ಒಬ್ಬರು ಯಲ್ಲಪ್ಪ ಅಂತೇಳಿ, ಇನ್ನೊಬ್ಬರು ಕೃಷ್ಣ ಅಂತೇಳಿ, ಮೂರನೇವರು ಸಿದ್ದರಾಮಪ್ಪ. ಇಬ್ಬರು ದೇವದುರ್ಗದವರು, ಅಲ್ಲ ಇಬ್ಬರು ಲಿಂಗ್ಸುಗೂರವರು, ಒಬ್ಬರು ದೇವದುರ್ಗದವರು. ಸೊ ಇವರು ತಂಡದ ಮೇಲೆ ಟೋಟಲ್ ಇಪ್ಪತ್ತೊಂದು ಪ್ರಕರಣ ಈಗಾಗಲೇ ದಾಖಲಾಗಿ ಇದು ಕೇಸಸ್ಸು ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಪ್ರ ತ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿದೆ. ಹಲವಾರು ಥರ ಒಂದು ಹೈವೇ ಡಕಾಯಿತಿ ಆಗಿರ್ಬೋದು, ಅಥವಾ ಮನೆ ಕಳ್ಳತನ ಇರ್ಬೋದು, ಅಥವಾ ಇದು ಏನದು ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಅದೆಲ್ಲ ಪ್ರಕರಣಗಳಿದ್ದಾವೆ. ಸೊ ಈ ಕುರಿತು ಒಳ್ಳೆ ಒಂದು ಪ ಕೆಲಸ ಮಾಡಿ ನಮ್ಮವರ ಯಾದ್ ವಡಗೇರಾ ಪಿ ಎಸ್ ಐ ಹಾಗೂ Yadgiri town P S I ಇಬ್ಬರು ಸೇರಿ ಅವರ ಒಂದು ಕ ಅಪರಾಧ ತಂಡದೊಂದಿಗೆ ಇದನ್ನ ಪತ್ತೆ ಹಚ್ಚಿದ್ದಾರೆ. ಪೂರ್ತಿ ನಾಲ್ಕು ಲಕ್ಷ ರಿಕವರಿ ಮಾಡಿದ್ದಾರೆ. ಆಮೇಲೆ ಎರಡು ಗೂಡ್ಸ್ ವಾಹನ, ಅದಕ್ಕೆ ಬಳಸಿದಂಥ ಒಂದು ಬೊಲೆರೋ ವಾಹನ ಮತ್ತು ಇನ್ನೊಂದು ಗೂಡ್ಸ್ ವಾಹನ ಮತ್ತು ಎರಡು ಟೂ ವೀಲರ್ ಇಷ್ಟನ್ನು ಜಪ್ತಿ ಮಾಡಿದ್ದಾರೆ.
ಅವ್ರ ಹತ್ರ ನಗದು ಎಷ್ಟಾಗಿದೆ ಸರ್? ಆಮೇಲೆ ಎಷ್ಟು ಟ್ರೇಸ್ ಆಯ್ತು ಸರ್?
ನಾಲ್ಕು ಲಕ್ಷ ನಾಲ್ಕು ಲಕ್ಷ ಎಷ್ಟು ಕ ಕಳ್ಳತನ ಆಗಿತ್ತು ಅಷ್ಟನ್ನು ರಿಕವರಿ ಮಾಡಿದ್ದಾರೆ.